ಕೋಚಿಂಗ್ ಸೆಂಟರ್ ಹಾವಳಿ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ನಮಗೆ ಕೆಲವೊಬ್ಬ ವಿದ್ಯಾರ್ಥಿಗಳು ಮತ್ತು ಅವ್ರ ತಂದೆ ತಾಯಿಯವರು ಕಂಪ್ಲೇಂಟ್ ಕೊಟ್ಟಿದ್ದರು. ಅದರ ಮೇರೆಗೆ ನಾವು ಖಾಸಗಿ ಶಿಕ್ಷ ಖಾಸಗಿ ಕೋಚಿಂಗ್ ಸೆಂಟರಿಗೆ ಹೋಗಿ ಒಂದು ವಿಸಿಟ್ ಮಾಡಿದ್ದೀವಿ. ಅದೇ ರೀತಿ ಎಲ್ಲ ಕೋಚಿಂಗ್ ಸೆಂಟರ್ ಅವರಿಗೆ ನಾನು ತಿಳಿಸುವುದೇನೆಂದರೆ, ನಿಮ್ಮ ಕೋಚಿಂಗ್ ಸೆಂಟರ್ ನಡೆಸಬೇಕಾದ್ರೆ ನೀವು ಜಿ ಎಸ್ ಟಿ ಸೂಕ್ತವಾದ ಒಂದು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ತೊಗೊಂಡು ಅದಕ್ಕೆ ತಕ್ಕ ಮಟ್ಟಿಗೆ ತೆರಿಗೆಯನ್ನು ಪಾವತಿಸಿ ತಾವೇನಪ್ಪ ಅಂದ್ರೆ ಜಿ ತಮ್ಮ ಕೋಚಿಂಗ್ ಸೆಂಟರನ್ನು ನಡೆಸ್ಬೋದು. ಮತ್ತು ಇನ್ನೊಂದು, ಆ ಬಂದ ಪಾಲಕರು ಏನಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂದರೆ, ತಾವು ಕೊಡ್ತಿರ್ತಕ್ಕಂಥ ಒಂದು ಬುಕ್ಸು, ಟೀ ಶರ್ಟು ಮತ್ತು ಇತರ ವಸ್ತುಗಳ ಬೆಲೆ ಏನಪ್ಪ ಅಂದ್ರೆ ಮಾರ್ಕೆಟ್ಗಿಂತನೂ ಎರಡು ಪಟ್ಟು ಹೆಚ್ಚಾಗಿರ್ತದೆ ಅಂತ ಹೇಳ್ತಿದ್ರು. ಅದಕ್ಕೆ ತಾವು ದಯಮಾಡಿ ಆ ರೀತಿ ಮಾಡಲಾರ್ದೇ ಸೂಕ್ತವಾದ ಒಂದು ರಸೀದಿ ಕೊಟ್ಟು ಸೂಕ್ತವಾದ ಬೆಲೆಯಲ್ಲಿ ತಾವು ಮಾರಾಟ ಮಾಡಬೇಕಾಗಿ ನಾನು ಎಲ್ಲರಿಗೆ ತಿಳಿಸುತ್ತೇನೆ.
ಯಾವ ಕೋಚಿಂಗ್ ದಾಳಿ ಮಾಡಿ
ಯಾವುದಾದ್ರು ರೆಡಿ ಮಾಡಿದ್ದೀರಾ ಸರ್ ಕೋಚಿಂಗ್?
ಒಂದು ಎರಡು ಮೂರು ಕೋಚಿಂಗ್ ಹೋಗಿದ್ದೀವಿ ನಾವು ಈಗ ಆಲ್ರೆಡಿ. ಅವು ಖಾಸಗಿ ಕೋಚಿಂಗ್ ಇವೆ. ಅವರೇನಪ್ಪ ಅಂದ್ರೆ ಒಂದು ಜಿ ಎಸ್ ಟಿ ಸರಿಯಾಗಿ ಪಾವತಿ ಮಾಡಿರಲಿಲ್ಲ. ಅದಕ್ಕೆ ಅದನ್ನು ನಾವು ಎಲ್ಲ ಲೆಕ್ಕಪತ್ರವನ್ನು ತೆಗೆದುಕೊಂಡು ಒಂದು ಅದನ್ನು ಜಿ ಎಸ್ ಟಿ ಪ ಆ್ಯಕ್ಟ್ ಪ್ರಕಾರ, ಒಂದು ಸರಕು ಸೇವಾ ತೆರಿಗೆ ಎರಡು ಸಾವಿರದ ಹದಿನೇಳರ ಪ್ರಕಾರ ನಾವು ಕ್ರಮ ತೆಗೊಳ್ಬೇಕು.
ಎಷ್ಟು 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 ತೆರಿಗೆ ಕಟ್ಬೇಕು ಕಟ್ಟೋದು ಕಟ್ಟಬೇಕು ಬಾಕಿ ಉಳಿದಿದೆ?
ಕ್ರಮ ಅಂದ್ರೆ ಅವು ಅವ್ರ ಟ್ರಾನ್ಸಾಕ್ಷನ್ ಮೇಲೆ ಹೋಗುತ್ತೆ. ಸುಮಾರು ಒಂದು ಕೋಟಿ ಎರಡು ಕೋಟಿ ಟ್ರಾನ್ಸಾಕ್ಷನ್ ಆಗ್ತಕ್ಕಂಥ ಇನ್ಸ್ಟಿಟ್ಯೂಟ್ಗಳು ಇಲ್ಲಿವೆ. ಅಂಥ ಇನ್ಸ್ಟಿಟ್ಯೂಟ್ಗಳು ದಯಮಾಡಿ ಅವರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ತೊಗೋಬೇಕು ಮೊದಲು. ಆಮೇಲೆ ಏನಪ್ಪ ಅಂದ್ರೆ ಅದಕ್ಕೆ ತಕ್ಕಂಥ ಒಂದು ತೆರಿಗೆ ಅವ್ರು ಪಾವತಿ ಮಾಡಬೇಕು. ಇಲ್ಲ, ಇದು ಮಾಡಲಿಲ್ಲಪ್ಪ ಅಂದರೆ ನಾವು ಜಿ ಎಸ್ ಟಿ ಆ್ಯಕ್ಟ್ ಪ್ರಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಎಷ್ಟು ಪರ್ಸೆಂಟ್ ಸರ್ ತೆರಿಗೆ?
ಹದಿನೆಂಟು ಪರ್ಸೆಂಟ್ ಇದೆ.
ನೀವು ವಿಸಿಟ್ ಮಾಡಿದ್ದೀರ ಅಂತ ಕಂಡು ಬಂದ ಪ್ರಕಾರ ಎಷ್ಟು ಕಟ್ ಕಟ್ಟಂತಕ್ಕಂಥ ಬಾಕಿ ಉಳಿದಿದೆ ಅವ್ರದ್ದು?
ಅದು ಇನ್ನೂ ಸೂಕ್ತವಾಗಿ ನಾವು ಇನ್ನೂ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಅರೌಂಡ್ ಒಂದು ಹದಿನೆಂಟು ಪರ್ಸೆಂಟ್ ಕಟ್ಟಬೇಕು ಅವರು. ಇನ್ನೂ ಏನಪ್ಪ ಅಂದ್ರೆ ಅದು ಸೂಕ್ತವಾಗಿ ಕ್ಯಾಲ್ ಕ್ಯಾಲ್ಕುಲೇಷನ್ ಮಾಡಿ ಅವರು ಸುಮಾರು ಈಗ ಒಂದು ಕೋಟಿ ಇದ್ರೆ ಹದಿನೆಂಟು ಲಕ್ಷ, ಎರಡು ಕೋಟಿ ಇದ್ರೆ ಮತ್ತು ಅದಕ್ಕೆ ಎರಡು ಪಟ್ಟು ಮಾಡಬೇಕು. ಈ ಥರ ಏನಪ್ಪ ಅಂದ್ರೆ ಅವ್ರು ತೆರಿಗೆ ಕಟ್ಟಬೇಕಾಗ್ತದೆ.